ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ? Welcome back to my channel. ನಾನು ಸೌಮ್ಯ. ಹುರುಳಿಕಾಳು ಉಪ್ಸಾರು ಮಾಡೋಣ ಅಂತೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ಉಪ್ಸಾರು ಖಾರ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ ಹುರುಳಿಕಾಳನ್ನ ಊರಿಂದನೇ ತರೋದ್ರಿಂದ ನಾನು ಹೊರಗಡೆ ಏನು ಅಂಗಡೀಲಿ ತರೋದಕ್ಕೆ ಹೋಗೋದಿಲ್ಲ. ಅಮ್ಮ ಮತ್ತು ಅತ್ತೆ ಇಬ್ಬರು ಕೂಡ ಕೊಟ್ಟು ಕಳಿಸ್ತಾರೆ ಏನಾದರೂ ಖಾಲಿ ಆಯಿತು ಅಂತ ಹೇಳಿದ್ರೆ. ಇನ್ನು ನೆಕ್ಸ್ಟು ಅದನ್ನು ಚೆನ್ನಾಗಿ ಕಲರ್ ಚೇಂಜ್ ಆಗೋ ತನಕನೂ ಹುರ್ಕೊಂಡಿದ್ದೀನಿ. ಗೊತ್ತಿರುತ್ತೆ ಕೆಲವರಿಗೆ ಹೇಗೆ ಹುರಿಯೋದು ಅಂತ ಹೇಳ್ಬಿಟ್ಟು, ಹಾಗೆ ವಿಡಿಯೋದಲ್ಲಿ ನೋಡ್ತಿದ್ದೀರಲ್ಲ ಆ ರೀತಿ ಹುರ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟು ಒಂದು 15 ಆಗೋಷ್ಟು ಒಣಮೆಣ್ಸಿನ್ಕಾಯಿನ ಹುರ್ದು ಎತ್ತಿಟ್ಕೊಂಡಿದ್ದೀನಿ. ಹುರಿಯೋದು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳಿ, ಒಳಗಡೆ ಅಷ್ಟು ಹುರಿದಿರೋದಿಲ್ಲ, ಹಾಗಾಗಿ ನೀಟಾಗಿ ಬರೋದಿಲ್ಲ. ಉಪ್ಸಾರು ಖಾರ ಆಗಿರೋದ್ರಿಂದ ನೀಟಾಗಿ ಹುರಿದಿಟ್ಕೊಳ್ಬೇಕು. ನಾವಿದನ್ನು ಯಾವುದೇ ರೀತಿ ಬೇಯಿಸ್ಕೊಳ್ಳೋದಿಲ್ವಲ್ಲ, ಹಾಗಾಗಿ ಹಸಿ ಖಾರನೇ ಆಗಿರೋದ್ರಿಂದ ಒಂದು ಸ್ವಲ್ಪ ಚೆನ್ನಾಗೇ ಹುರ್ಕೊಳ್ಬೇಕು. ನಂತರ ಹುರುಳಿಕಾಳನ್ನು ಕೂಡ 2-3 ಸಲ ಕ್ಲೀನಾಗಿ ತೊಳೆದು ಕುಕ್ಕರ್ಗೆ ಹಾಕಿ ಎಷ್ಟು ಸಪ್ಪೆ ಸಾರು ಬೇಕೋ ಅಷ್ಟು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಕುಕ್ಕರಲ್ಲಿ 2 ವಿಸಲ್ನ ಕೂಗಿಸ್ಕೊಳ್ತೀನಿ. ನೆಕ್ಸ್ಟು ಒಂದು ಜಾರನ್ನ ಇಟ್ಕೊಂಡಿದ್ದೀನಿ, ಅದಕ್ಕೆ ಹುರಿದಿರುವಂಥ ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಹಾಗೆ ಜೀರಿಗೆ, ಮೆಣಸು, ಹಾಗೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಸಣ್ಣದಾಗೆ ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ. ಇಷ್ಟೇ ನೋಡಿ ಇದ್ರ ಕೆಲಸ ಹಾಗೆ ಹೋಗುತ್ತೆ, ಬೇಗನೆ ಮಾಡ್ಕೊಳ್ಬೋದು. ಹಾಗೆಯೇ ಈ ಕೆಮ್ಮು ಅಥವಾ ನೆಗಡಿ ಈ ಥರ ಏನಾದರೂ ಆಯಿತು ಅಂತ ಅಂದಾಗ ಹುರುಳಿಕಾಳು ಉಪ್ಸಾರು ಈ ಥರ ಮಾಡಿಕೊಂಡ್ರೆ ಬಾಯಿಗೆ ಇಚ್ಛೆ ಕೂಡ ಆಗುತ್ತೆ. ಹಾಗೆಯೇ ಈ ರಸ ಇರುತ್ತಲ್ಲ, ಹುರುಳಿಕಾಳಿನ ರಸ ಕುಡಿದ್ರೆ ಒಂದು ಗ್ಲಾಸ್ ಆಗೋಷ್ಟು ನೆಗಡಿ ಮತ್ತು ತಲೆಭಾರ ಎಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಕೂಡ ಹಿರಿಯರು ಹೇಳ್ತಾರೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಹುರುಳಿಕಾಳನ್ನ ಮೊಳಕೆ ಕಟ್ಟು ಈ ಥರ ಮಾಡ್ಕೊಳ್ಳೋದ್ರಿಂದ ಇನ್ನೂ ತುಂಬ ರುಚಿಯಾಗೇ ಬರುತ್ತೆ. ನೆಕ್ಸ್ಟು ಇನ್ನು ರಾಗಿ ಮುದ್ದೆ ಇಲ್ಲ ಅಂತ ಅಂದರೆ ಉಪ್ಸಾರಿಗೆ ಚೆನ್ನಾಗಿರೋದಿಲ್ಲ, ಹಾಗಾಗಿ ರಾಗಿ ಮುದ್ದೆನ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ರೆಗ್ಯುಲರಾಗಿ ರಾಗಿ ಮುದ್ದೆ ಇರಲೇಬೇಕು. ನೈಟು ಒಂದೊತ್ತು ಮಾಡ್ಕೊಳ್ತೀನಿ ಕಂಪಲ್ಸರಿ. ನನ್ನ ಹಸ್ಬೆಂಡ್ಗೆ ರಾಗಿ ಮುದ್ದೆ ಅಂದರೆ ತುಂಬಾ ಇಷ್ಟ. ಅಪರೂಪ ನಮ್ಮ ಮನೆಯಲ್ಲಿ ಮುದ್ದೆ ಮಾಡದೇ ಇರೋದು. ನೈಟ್ ಹೊತ್ತಂತೂ ಮಾಡೇ ಮಾಡ್ತೀನಿ ಮುದ್ದೆನ. ನಮ್ಮ ಮನೆ ಅವ್ರಿಗೆ ನೈಟ್ ಹೊತ್ತು ರೈಸ್ ಅಂತೂ ತಿನ್ನೋದೇ ಇಲ್ಲ, ಮುದ್ದೆನೇ ಬೇಕು ಅವ್ರಿಗೆ, ಹಾಗಾಗಿ ಮಾಡ್ಕೊಳ್ತೀನಿ. ರಾಗಿ ಮುದ್ದೆ ಜೊತೆಗೆ ಆವಾಗವಾಗ ಮೆಂತ್ಯ ಮುದ್ದೆನೂ ಕೂಡ ಮಾಡ್ಕೊಳ್ತೀನಿ. ಯಾವಾಗಾದರೂ ಅಮ್ಮ ಉದ್ದಿನ ಕಾಳನ್ನ ಕೊಟ್ಟು ಕಳಿಸ್ತಾರೆ ಊರಿಂದ, ಅದನ್ನು ಸ್ಟೋರ್ ಮಾಡಿಟ್ಟಿರ್ತೀನಿ. ಒಂದೊಂದು ಕೆಜಿ ಅಥವಾ ಅರ್ಧ ಅರ್ಧ ಕೆಜಿ ಮೆಜರ್ಮೆಂಟಲ್ಲಿ ಮೆಂತ್ಯದ ಸಿಟ್ಟನ್ನು ಕೂಡ ಮಾಡಿಸಿಟ್ಕೊಂಡು ಅದನ್ನು ಕೂಡ ಯಾವಾಗಲಾದರೂ ರಾಗಿ ಮುದ್ದೆ ಬೇಜಾರಾಯಿತು ಅಂತ ಅಂದಾಗ ಮೆಂತ್ಯ ಮುದ್ದೆನ ಮಾಡ್ಕೊಳ್ತೀನಿ. ಹಾಗೆ ಊರಿಂದ ಬೆಣ್ಣೆ ಅಥವಾ ತುಪ್ಪನ ಕೊಟ್ಟು ಕಳಿಸಿದಾಗ ಅದ್ರ ಜೊತೆಗೆ ಮೆಂತ್ಯ ಮುದ್ದೆನ ಊಟ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಮೆಂತ್ಯ ಮುದ್ದೆನೂ ಕೂಡ ಮಾಡ್ತೀನಿ. ಹಾಗೆಯೇ ಮೆಂತ್ಯ ಮುದ್ದೆನ ಊಟ ಮಾಡೋದ್ರಿಂದ ನಿಶಕ್ತಿ ಥರ ಆಗೋದು, ಹಾಗೆಯೇ ಸೊಂಟ ನೋವೆಲ್ಲ ಇರುತ್ತಲ್ಲ, ಅದಕ್ಕೆಲ್ಲ ತುಂಬಾ ಒಳ್ಳೆಯದು. ಹಾಗೆ ಸ್ವಲ್ಪ ಹೀಟ್ ಬಾಡಿ ಇತ್ತು ಅಂತ ಹೇಳಿದರೆ ಅದಕ್ಕೂ ತುಂಬ ಒಳ್ಳೆಯದು. ಅದಕ್ಕೋಸ್ಕರನೇ ಆ ಮುದ್ದೆನ ಮಾಡ್ಕೊಂಡು ತಿನ್ನೋದು. ಹಾಗೆಯೇ ನನ್ನ ಮಗನಿಗೂ ಕೂಡ ನಾನು ಅದನ್ನು ತಿನ್ನಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮೆಂತ್ಯ ಹಸಿಟ್ಟನ್ನ ಮಾಡಿಸ್ಕೊಳ್ಳೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ತಾರೆ, ಹಾಗೆ ಎಷ್ಟೆಲ್ಲ ಹಾಕಬೇಕು ಅನ್ನೋ ವಿಡಿಯೋನು ಕೂಡ ಅಪ್ಲೋಡ್ ಮಾಡ್ತೀನಿ. ಎಲ್ಲ ಇಂಗ್ರೀಡಿಯೆಂಟ್ಸ್ನು ಕೂಡ ಜಸ್ಟ್ ಅರ್ಧ ಅರ್ಧ ಕೆಜಿ ತೊಗೊಂಡು ಬಂದರೆ ಸಾಕು, ಅದೇನೇ ತುಂಬಾ ಆಗುತ್ತೆ ಹಸಿಟ್ಟು. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮತ್ತು ಕಮೆಂಟು ಹಾಕೋದನ್ನು ಮರಿಬೇಡಿ. Thank you.